Hi friends, welcome back to my channel. ಇವತ್ತು ನಾನು ಸೈಡ್ ಫಿಟ್ಟಿಂಗ್ ಮಾಡ್ತಿದ್ದೆ ಬ್ಲೌಸ್ದು. ನಾನು ಯಾವ ರೀತಿ ಮಾಡ್ತೀನಿ ಅಂತ ನಿಮಗೆ ತೋರಿಸ್ತೀನಿ ಬನ್ನಿ. ಇವಾಗ ಫಸ್ಟಿಗೆ ನಾವು ಎರಡೂ ಅಂದರೆ ಸಮ ಬಂದಿದೆಯಾ ಅಂತ ನೋಡಬೇಕು. ಸೊ ಬಂದಿಲ್ಲ ಅಂದರೆ ನಾವು ಅಲ್ಲಿಗೆ ಕಟ್ ಮಾಡಿ ತೆಗಿಬೇಕಾಗತ್ತೆ. ಆ ಥರ ಸ್ಲೀವ್ ಎಲ್ಲ ರೆಡಿ ಇದೆ ನೋಡಿ, ಎರಡು ಸ್ಲೀವು, ಎಲ್ಬೋ ಸ್ಲೀವ್ ಇದು. ಹಾಗಾಗಿ ನೋಡಿ ಎರಡೂ ಸಮ ಇದೆ. ಒಂದು ಹೆಚ್ಚು ಕಡಿಮೆ ಆಗಿದ್ದರೆ ಅದನ್ನು ನಾವು ಈ ರೀತಿ ಕಟ್ ಮಾಡಿ ತೆಗಿಬೇಕು ನೋಡಿ ಹೀಗೆ. ಇವಾಗ ಬನ್ನಿ ಅದನ್ನು ಯಾವ ಥರ ನಾನು ಜೋಡಿಸ್ಕೋತೀನಿ ಮತ್ತು ಸೈಡ್ ಫಿಟ್ಟಿಂಗನ್ನು ಯಾವ ರೀತಿ ಮಾಡ್ತೀನಿ ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿರೋರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ನ ಒತ್ತಿ, ಲೈಕ್ ಶೇರ್ ಕಮೆಂಟ್ ಮಾಡಿ. ಸೊ ಇವಾಗ ನಾನು ಶೋಲ್ಡರನ್ನು ಅಟ್ಯಾಚ್ ಮಾಡ್ತಾಯಿದ್ದೀನಿ ನೋಡಿ. ಸ್ವಲ್ಪ ಬಟ್ಟೆ ಉಳಿದಿದೆ, ಅದನ್ನು ನಾನು ಕಟ್ ಮಾಡ್ಕೋತೀನಿ. ಮೇಲ್ಗಡೆ ನೋಡಿ ಅಲ್ಲಿ ಡಬಲ್ ಸ್ಟಿಚ್ ಹಾಕಬೇಕು, ಯಾವಾಗಾದರೂ ರಫ್ ಹೊಡೆದು ಡಬಲ್ ಸ್ಟಿಚ್ ಹೊಡಿ ಹಾಕಬೇಕು ನೋಡಿ ಈ ರೀತಿ. ನಮ್ಮ ಗುಬ್ಬಿಗಳು ತುಂಬಾ ಒದರ್ತಿದ್ದಾವೆ ಮನೆಯಲ್ಲಿ ನೋಡಿ ಅದು. ಮತ್ತು ಇವಾಗ ಶೋಲ್ಡರ್ ಅಟ್ಯಾಚಿಂಗ್ ಆಯಿತು. ಸೊ ದಾರ ಸ್ವಲ್ಪ ಜಾಸ್ತಿನೇ ಕಟ್ ಆಗ್ತೈತೆ. ಇದು ಬ್ಲೌಸ್ ಅರ್ಜೆಂಟ್ ಇತ್ತು, ಅರ್ಜೆಂಟಲ್ಲಿ ಹೊಲ್ದಿದ್ದೆ ನೋಡಿ. ನಿನ್ನೆ ವಿಡಿಯೋ ಹಾಕಬೇಕಾಗಿತ್ತು, ಆದರೆ ಹಾಕಲಿಲ್ಲ ನಾನು. ಇವತ್ತು ಎಡಿಟಿಂಗ್ ಮಾಡಿ ಹಾಕ್ತಾಯಿದ್ದೀನಿ. ಸೊ ಇವಾಗ ಬ ಇದನ್ನು ಹಾಕಬೇಕಾದ್ರೆ ಶೋಲ್ಡರ್ ಅಟ್ಯಾಚಿಂಗ್ ಮಾಡಬೇಕಾದ್ರೆ ರಫ್ ಹೊಡೆದು ಡಬಲ್ ಸ್ಟಿಚ್ಚನ್ನು ಹಾಕಬೇಕು ನೋಡಿ. ಸಮ ಇದೆಯಾ ಅಂತ ನೋಡ್ಕೊಳ್ಳಿ ಒಂದು ಸರ್ತಿ ಎರಡು ಶೋಲ್ಡರನ್ನು. ಮತ್ತು ಎಕ್ಸ್ಟ್ರಾ ಆಗಿರೋ ಬಟ್ಟೆನ ಅಲ್ಲೇ ನಾವು ಸ್ಟಿಚ್ ಹಾಕಿಬಿಟ್ಟು ಕಟ್ ಮಾಡಿ ಒಗಿಬೇಕು ನೋಡಿ ಈ ಥರ ಈ ಥರ ನೋಡಿ. ಇವಾಗ ಎರಡೂ ಸಮ ಇದೆ, ನಾನು ಆಗಲೇ ನೋಡ್ಕೊಂಡಿದ್ದೀನಿ ನೋಡಿ ಈ ಥರ. ಹೀಗೆ ನೋಡಿ, ಸ್ವಲ್ಪ ಯಾವುದು ಜಾಸ್ತಿ ಅನಿಸುತ್ತೆ ಅದನ್ನು ಕಟ್ ಮಾಡಿ ತೆಗಿಬೇಕು. ಸೊ ಎಲ್ಲನೂ ಪರ್ಫೆಕ್ಟಾಗಿ ಫಿನಿಶಿಂಗಾಗಿ ಬರುತ್ತೆ ನೋಡಿ. ಇವಾಗ ಸ್ಲೀವನ್ನು ಯಾವ ರೀತಿ ಅಟ್ಯಾಚ್ ಮಾಡ್ತೀನಿ ನೋಡಿ. ನಾನು ಒಂಬತ್ತುವರೆ ಅದು ಸ್ಲೀವ್ ಲೆಂತ್ ಇದೆ, ಅಲ್ಲಿಗೆ ನಾನು ಒಂದು ಮಾರ್ಕ್ ಹಾಕಿ ಅರ್ಧ ಅರ್ಧ ಇಂಚಿಗೆ ನಾನು ಇದು ಮಾಡ್ತೀನಿ ನೋಡಿ. ಈ ಥರ ಲೈನನ್ನು ಹಾಕೋತೀನಿ ಫಸ್ಟು, ಅಂದರೆ ಹೆಚ್ಚು ಕಡಿಮೆ ಆಗಲ್ಲ ಈ ರೀತಿ. ಈ ಟ್ರಿಕ್ಕನ್ನು ಯೂಸ್ ಮಾಡಿದ್ರೆ ಯಾರಾಗಲಿ ಹೊಸಬರು ಕಲಿತಿದ್ದವರು ಡೈರೆಕ್ಟಾಗಿ ಹಾಕಿದ್ರೆ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ ಸ್ಲೀವ್ ಅಟ್ಯಾಚ್ ಮಾಡುವಾಗ. ಸೊ ನನಗೂ ಹಂಗೆ ಆಗ್ತಿತ್ತು, ಹಾಗಾಗಿ ನಾನು ಈ ಟ್ರಿಕ್ಕನ್ನು ಯೂಸ್ ಮಾಡ್ತೀನಿ ಪ್ರತಿಯೊಂದು ಬ್ಲೌಸಲ್ಲಿ. ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ಫಿನಿಶಿಂಗ್ ಆಗಿರಬೇಕು ಅಂತ ಈ ರೀತಿ ಮಾಡ್ತೀನಿ ನೋಡಿ. ನಾನು ಈ ರೀತಿ ಸ್ಲೀವ್ ಇಟ್ಕೋಬೇಕು, ಆಪೋಸಿಟ್ ಇರಬೇಕು ನೋಡಿ ಎರಡೂ, ಮುಂಭಾಗ ಮುಂಭಾಗ ಹಿಂಭಾಗ ಹಿಂಭಾಗ ಈ ಥರ ಕರೆಕ್ಟಾಗಿದ್ದು ಆಪೋಸಿಟ್ ಇರಬೇಕು. ಎಲ್ಲಿಗೆ ಮಧ್ಯ ಬರುತ್ತೆ ನೋಡಿ ಅಲ್ಲಿ ನಾನು ಒಂದು ನಾಚ ಹೊಡ್ಕೋತೀನಿ. ಇವಾಗ ಅಟ್ಯಾಚ್ ಮಾಡೋಣ ಬನ್ನಿ. ಸೊ ಸರಿಯಾಗಿ ನೋಡ್ಕೊಂಡ್ಬಿಟ್ಟು ಜಾಯಿಂಟ್ ಮಾಡೋದು ನೋಡಿ ಇದು ಸ್ಲೀವನ್ನು.
ಈ ಥರ ಶೋಲ್ಡರ್ ಮೇಲೆ ಮಧ್ಯ ಎಲ್ಲಿ ಬರುತ್ತೆ ನೋಡಿ, ಅಲ್ಲಿ ಶೋಲ್ಡರ್ ಮೇಲೆ ಇಟ್ಬಿಟ್ಟು ನಾವು ಯಾವ ಥರ ನಾವು ಮಾರ್ಕರಿಂದ ನಾವು ಇದು ಮಾಡಿದ್ದೀವಿ ನೋಡಿ, ಅದ್ರ ಮೇಲೆ ಹಾಕೋತಾ ಬರೋಣ ಸ್ಟಿಚ್ಚನ್ನು. ಈ ರೀತಿ ಹಾಕ್ತೀನಿ ನೋಡಿ. ಹೀಗೆ ಹಾಕೋದ್ರಿಂದ ಹೆಚ್ಚು ಕಡಿಮೆನೂ ಆಗಲ್ಲ, ಮತ್ತು ಸ್ಲೀವು ಕರೆಕ್ಟಾಗಿ ಅಷ್ಟೇ ಕೂರುತ್ತೆ ನೋಡಿ. ಈ ಥರನೇ ಮಾಡ್ತೀನಿ ನಾನು ಪ್ರತಿಯೊಂದು ಬ್ಲೌಸ್ಗೆ ಈ ರೀತಿ. ಮತ್ತು ಈ ಕಡೆ ಸೈಡಿಂದನೂ ಹಾಕೋಬೋದು. ಈ ಥರ ಜರುಗಿಸ್ತಾ ಜರುಗಿಸ್ತಾ ಸ್ವಲ್ಪ ಸ್ವಲ್ಪನೇ ತಳಗಡೆ ಕೂಡ ನಾವು ಮೇಲ್ಗಡೆ ಹಿಡ್ದಿದ್ದೀವಿ ಹಿಡ್ದಿದ್ದೀವಲ್ವ, ಆ ಥರನೇ ಸಮಾನವಾಗಿ ಬರಬೇಕು. ಆ ಥರ ಅದನ್ನು ಗಮನದಲ್ಲಿ ಇಟ್ಕೊಂಡ್ಬಿಟ್ಟು ಸ್ವಲ್ಪ ನೀವು ಇದು ಮಾಡಬೇಕಾಗತ್ತೆ. ಯಾಕೋ the thread cut ಆಗ್ತಾಯಿದೆ, ಅಂದರೆ ಕಾಲು ಸರಿಯಾಗಿ ತುಂಬಾ ಫಾಸ್ಟಾಗಿ ಮಾಡ್ತಾಯಿದ್ದೀನಿ ಅನ್ನಿಸ್ತಾ ಇದೆ, ಹಾಗಾಗಿ ಗೊತ್ತಿಲ್ಲ. ನೋಡಿ ಈ ಥರ ಬಂತು ನೋಡಿ, ಯಾವ ಥರ ಬಂದಿದೆ ಅಂತ. ಈ ಥರ ಕ ಈ ಥರ ನೋಡಿ ನೋಡಿ ಈ ಥರ ಚೆನ್ನಾಗಿದೆ ಅಲ್ವಾ. ಮತ್ತು ಎಕ್ಸ್ಟ್ರಾ ಆಗಿರೋ ಬಟ್ಟೆನ ನಾನು ಕಟ್ ಮಾಡಿ ತೆಗಿತೀನಿ. ಸೊ ಸೇಮ್ ಬರಬೇಕು ನೋಡಿ ಎರಡೂ. ಮತ್ತು ಸ್ಲೀವ್ ಜಾಯಿಂಟ್ ಮಾಡುವಾಗ ಒಂದು ಅರ್ಧ ಇಂಚು ಹೆಚ್ಚು ಕಡಿಮೆ ಆದ್ರೂ ಪರವಾಗಿಲ್ಲ, ಕರೆಕ್ಟಾಗಿ ಬರಬೇಕು, ಹಿಂಗೇನಿಲ್ಲ. ಯಾಕಂದರೆ ಅರ್ಧ ಇಂಚು ಹೆಚ್ಚು ಕಡಿಮೆ ಆದ್ರೂ ಅದು ಪರವಾಗಿಲ್ಲ, ಕೂರತ್ತೆ ಅದು ಬ್ಲೌಸು, ಆ ಕಡೆ ಈ ಕಡೆ ಟೈಟ್ ಆಗಲ್ಲ, ಏನೂ ಇಲ್ಲ. ಒಂದು ಇಂಚು ಬರಬಾರ್ದು ನೋಡಿ, ಆ ಥರ ನಾವು ಗಮನದಲ್ಲಿ ಇಟ್ಕೊಂಡ್ಬಿಟ್ಟು ಸ್ಲೀವನ್ನು ಇದು ಫಿಟ್ಟಿಂಗ್ ಮಾಡುವಾಗ ಅದು ಗಮನದಲ್ಲಿ ಇರಬೇಕು ನೋಡಿ. ಇವಾಗ ಫಸ್ಟಿಗೆ ಒಂದು ಸ್ಟಿಚ್ ಹಾಕೋತೀನಿ ಎರಡೂ. ನಾನು ಈ ಕಡೆ ಆಲ್ರೆಡಿ ಜೋಡಿಸ್ಕೊಂಡಿದ್ದೀನಿ, ತುಂಬ ಲೆಂತಿ ಆಗುತ್ತೆ ವೀಡಿಯೋ, ಹಾಗಾಗಿ ಈ ಕಡೆನೂ ಒಂದು ಸ್ಟಿಚ್ ಹಾಕೋತೀನಿ ನೋಡಿ. ಕರೆಕ್ಟಾಗಿ ನೋಡಿಬಿಟ್ಟು ಹಾಕ್ಕೊಳ್ಳಿ. ಎಲ್ಲಿಗೆ ಜಾಸ್ತಿ ಅನಿಸುತ್ತೆ ನೋಡಿ, ತಿರ್ಗಾ ಸ್ಟಿಚ್ ಬಿಚ್ ಬಿಚ್ಚಿಬಿಟ್ಟು ಸ್ವಲ್ಪ ಅಡ್ಜಸ್ಟಿಂಗ್ ಮಾಡೋದು, ಡಾರ್ಟಲ್ಲಿ ಹಿಡಿಯೋದು. ಮುಂಭಾಗ ಹೆಚ್ಚಾದರೆ ಡಾರ್ಟಲ್ಲಿ ಹಿಡ್ಕೋಬೋದು, ಮತ್ತು ಹಿಂಭಾಗಕ್ಕೆ ಹೆಚ್ಚಾದರೆ ಸ್ವಲ್ಪ ಮೇಲೆ ಆರ್ಮೋಲ್ ಹತ್ರ ಕಟ್ಟಿಂಗ್ ಮಾಡ್ಬೋದು. ಈ ಥರ ಟ್ರಿಕ್ಕನ್ನು ನೀವು ಯೂಸ್ ಮಾಡಿ ಪ್ರತಿಯೊಂದು ಬ್ಲೌಸಲ್ಲಿ ತುಂಬ ಚೆನ್ನಾಗಿ ಫಿನಿಶಿಂಗ್ ಮತ್ತು ಚೆನ್ನಾಗಿ ಫಿಟ್ಟಿಂಗ್ ಬರುತ್ತೆ. ಮಾಪಿ ಬ್ಲೌಸ್ ಇದೆ ಅಲ್ವಾ, ಅದಕ್ಕೆ ಇದಕ್ಕೆ ಸರಿಯಾಗಿ ಟೈಟಾಗಿ ತೊಗೊಂಡ್ಬಿಟ್ಟು ಎಷ್ಟು ಉಳಿಯುತ್ತೆ ನೋಡಿ, ಅದರಲ್ಲಿ ಅರ್ಧ ಅರ್ಧ ಇಂಚ್ ಅರ್ಧ ಅರ್ಧ ಮಾಡಿಬಿಟ್ಟು ಆ ಕಡೆ ಈ ಕಡೆ ನಾವು ಮಾರ್ಕಿಂಗ್ ಮಾಡಬೇಕು ನೋಡಿ. ಅಷ್ಟು ಉಳಿದಿದೆ. ಅದು ಎಷ್ಟು ನಾಲ್ಕು ಬರ್ತಾ ಇದೆ ನೋಡಿ, ನಾಲ್ಕಿಗೆ ಅರ್ಧ ಅರ್ಧ ಮಾಡ್ತಾಯಿದ್ದೀನಿ. ಸೊ ಈ ಕಡೆ ಎರಡು ಇಂಚು, ಸಾರಿ ನಾಲ್ಕಿಗೆ ಅರ್ಧ ಅಂದರೆ ನಾಲ್ಕು, ಒಂದೂವರೆ ಇಂಚು ಒಂದೂವರೆ ಇಂಚು ಬರುತ್ತೆ ನೋಡಿ. ಸೊ ಹಾಗಾಗಿ ನಾನು ಆ ಕಡೆ ಒಂದೂವರೆ ಇಂಚು ಈ ಕಡೆ ಒಂದೂವರೆ ಇಂಚು ತೊಗೊಂಡಿದ್ದೀನಿ, ಮೇಲೆ ಐದು ಇಂಚು ಕರೆಕ್ಟಾಗಿ ನಾನು ಲೈನನ್ನು ಹಾಕ್ತೀನಿ.
ಇವಾಗ ಸ್ಟಿಚ್ಚನ್ನು ಹಾಕೋಣ ಬನ್ನಿ. ಆರ್ಮೋಲ್ ಹತ್ರ ನಾನು ಕರೆಕ್ಟಾಗಿ ಅಲ್ಲಿಗೆ ಬಂದಿದೆ. ಆರ್ಮೋಲು ರೌಂಡ್ ಶೇಪ್ ಇದೆ ಅಲ್ವಾ, ಅಲ್ಲಿಗೆ ನಾನು ಮಾರ್ಕನ್ನು ಹಾಕಿದ್ದೀನಿ. ಸೊ ನೀವು ಆರ್ಮೋಲ್ ಎಷ್ಟಿದೆಯೋ ಅಲ್ಲಿಗೆ ನೀವು ಮಾರ್ಕನ್ನು ಹಾಕಿ, ತುಂಬ ಚೆನ್ನಾಗಿ ಬರುತ್ತೆ ಇದು. ತುಂಬ ಫಿನಿಶಿಂಗ್ ಆಗಿರುತ್ತೆ ನೋಡಿ. ಈ ಥರ ಬಂದಿದೆ ಬ್ಲೌಸು. ಎಲ್ಬೋ ಸ್ಲೀವ್ ಇವಾಗ ಟ್ರೆಂಡಿಂಗಲ್ಲಿರೋದು ಈ ಬ್ಲೌಸ್. ವರ್ಕಿನ ಬ್ಲೌಸು ತುಂಬಾ ಹೊಲಿಸ್ಕೋತಾರೆ ಈ ಥರ. ಅಂದರೆ ಎಲ್ಲ ಸಾರಿ ಮೇಲೆ ಕೂಡ ಮ್ಯಾಚ್ ಆಗುತ್ತಲ್ವ ಅದು. ಹಾಗಾಗಿ ಇವಾಗ ಒಂದೂವರೆ ಇಂಚಿಗೆ ಒಂದು ಮಾರ್ಕು ಈ ಥರ ನೋಡಿ. ಮೇಲೆ ಐದು ಇಂಚು ಆರ್ಮೋಲ್ ಎಷ್ಟಿದೆ ಅಷ್ಟು ತೊಗೊಂಡಿದ್ದೀನಿ, ನಿಮ್ಮದು ಎಷ್ಟಿದೆ ಅಷ್ಟು ತೊಗೊಳ್ಳಿ. ಆರ್ಮೋಲ್ ಕೂಡ ಈ ಥರ ಮಾಡಿದ್ದೀನಿ ನೋಡಿ, ತುಂಬ ಚೆನ್ನಾಗಿ ಫಿಟ್ಟಿಂಗ್ ಬರುತ್ತೆ. ಪ್ಲೀಸ್ ಎಲ್ಲರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನೋಡಿ, ಹಾಗೆ ಬೆಲ್ಲೈಕನ್ನ ಒತ್ತಿ ಲೈಕು ಶೇರು ಕಮೆಂಟು ಬರಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದು ಬ್ಯಾಕ್ ನೆಕ್ ಡಿಸೈನ್ ಮಾಡಿದ್ದೀನಿ, ಸಿಂಪಲ್ ಆಗಿದೆ. ಸೊ ಯಾರಿಗೆಲ್ಲ ನನ್ನ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. Bye friends.